ಏರೋಪ್ಲೇನು ಯಾರು ಕಂಡುಹಿಡಿದಿದ್ದು? ಏರೋಪ್ಲೇನು ನಿಂಗೆ ಗೊತ್ತೇನೆ? ಏರೋಪ್ಲೇನ್ ಯಾರು ಕಂಡುಹಿಡಿದಿದ್ದು ಗೊತ್ತಿಲ್ವಾ? ಓಲಿ, ಏರೋಪ್ಲೇನ್ ಹೆಂಗೆ ತಯಾರಿಸ್ತಾ ನೋಡಿದ್ಯಾ? ಬನ್ನಿ, ತೋರಿಸ್ತೀನಿ ಬನ್ನಿ ಇಲ್ಲಿ. ನೋಡಿ ಫೋನಲ್ಲಿ.
Cycle.
ಏನು ಮಾಡಿದ್ಯಾ? ಏನಿದು? ಏನಿದು?
Aeroplane.
ಏನಪ್ಪ?
Aeroplane.
Aeroplane ಇದು? ಓಹೋ, ದೊಡ್ಡದಾಗಿ ಕಂಡು ಹಿಡಿದ್ಯಲ್ಲೋ. ಯಾರು ಮಾಡಿದ್ದು?
ನಾನು.
ನೀನು ಮಾಡಿದ್ದ ಏರೋಪ್ಲೇನ್ ಅದು? ಓಹೋ, ಏನು ಮಗನ, ಈಗಲೇ ನಿಂದು ಈ ರೇಂಜ್ಗೆ ತಲೆ.
ಏನ್ರಿ, ಏನ್ ಮಾಡ್ಕೊಂಡವನೆ?
ನಿನ್ನ ಮಗ ಏರೋಪ್ಲೇನ್ ಕಂಡು ಬಾರೇ. ಅಲ್ಲಲ್ಲ, ಏರೋಪ್ಲೇನ್ ಅದು? ನೀನು ಇಲ್ಲಿರಬಾರ್ದಿತ್ತು ಮಗನೇ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.